ಇನ್ನು ಬೆಂಗಳೂರಿನ ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ಗಳು ಬರ್ತಾ ಇದೆ. ಶಂಕಿತ ಉಗ್ರ ಮಾಜ್ ಮುನೀರ್ ಕೈವಾಡ ಖಚಿತವಾಗಿದೆ. ಈತ ಈ ಒಂದು ಬಾಂಬ್ ಪ್ರಕರಣದಲ್ಲಿ ಶಾಮೀಲಾಗಿದ್ದಾನೆ ಅನ್ನುವಂಥ ಮಾಹಿತಿ ಈಗ ಖಚಿತವಾಗಿದೆ. ಶಂಕಿತ ಉಗ್ರ ಮಾಜ್ ಮುನೀರ್ ಕೈವಾಡ ಈಗ ಖಚಿತವಾಗಿದೆ. ಪರಪ್ಪನ ಅಗ್ರಹಾರ ಜೈಲಿನಿಂದಲೇ ಸ್ಫೋಟಕ್ಕೆ ಪ್ಲಾನ್ ಮಾಡಿದ್ದ ಈತ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಮಾರ್ಚ್ ನಾಲ್ಕರಂದು ರಾತ್ರಿ ಜೈಲಿಗೆ ಎನ್ಐಎ ಭೇಟಿ ನೀಡಿತ್ತು. ಎನ್ಐಎ ತನಿಖೆ ವೇಳೆ ಮಹತ್ವದ ದಾಖಲೆಗಳು ಕೂಡ ಪತ್ತೆಯಾಗಿದೆ. ನೋಟ್ಬುಕ್ನಲ್ಲಿ ಕೆಲವು ಕೋಡ್ ವರ್ಡ್ಗಳು ಕೂಡ ಈಗ ಪತ್ತೆಯಾಗಿದೆ. ಡಿಕೋಡ್ ವೇಳೆ ಕೆಫೆ ಸ್ಫೋಟದ ಸಂಬಂಧ ಲಿಂಕ್ ಲಭ್ಯವಾಗಿದೆ. ಜೈಲಿನಲ್ಲೇ ಕುಳಿತು ಮುನೀರ್ ಕೆಫೆ ಸ್ಫೋಟಕ್ಕೆ ಸಂಚು ಹಾಕಿದ್ದ. ಪರಪ್ಪನ ಅಗ್ರಹಾರ ಜೈಲಿನಿಂದಲೇ ಸ್ಫೋಟಕ್ಕೆ ಪ್ಲಾನ್ ಮಾಡಿದ್ದ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇನ್ಫ್ಯಾಕ್ಟ್ ಶಿವಮೊಗ್ಗದ ತೀರ್ಥಹಳ್ಳಿಯಲ್ಲಿ ಮೂಲದ ಮಾಜ್ ಮುನೀರ್ ಇವನು ಶಿವಮೊಗ್ಗದ ಮೂಲದವನು ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಜೈಲಿನಿಂದಲೇ ಕುಳಿತು ಎಲ್ಲ ಪ್ಲಾನನ್ನು ಮಾಡಿದ್ದ. ಜೈಲಿಗೆ ಎನ್ I A ಅಧಿಕಾರಿಗಳು ಕೂಡ ಭೇಟಿ ನೀಡಿದ್ರು. ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಮಹತ್ವದ ದಾಖಲೆಗಳನ್ನು ವಶಪಡಿಸಿಕೊಂಡಿದ್ರು. ಈತ ಅಲ್ಲಿಂದಲೇ ಅಂದರೆ ಪರಪ್ಪನ ಅಗ್ರಹಾರದ ಜೈಲಿನಲ್ಲೇ ಕೂತು ಅಲ್ಲಿಂದಲೇ ಎಲ್ಲ ಪ್ಲಾನ್ ಮಾಡ್ತಾ ಇದ್ದ.
ವರುಣ್ ಹೈನುಗಾರಿಕೆ ಮಾಡಿ ವರ್ಷಕ್ಕೆ ಎಪ್ಪತ್ತೈದು ಲಕ್ಷ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಒಂದು ನೋಟ್ಬುಕ್ಕನ್ನು ವಶಕ್ಕೆ ಪಡೆದುಕೋತಾರೆ ಎನ್ I A ಅಧಿಕಾರಿಗಳು. ವಶಕ್ಕೆ ಪಡೆದಂಥ ಸಂದರ್ಭದಲ್ಲಿ ಅವರಿಗೆ ಕೆಲವೊಂದಿಷ್ಟು ಕೋಡ್ ವರ್ಡ್ಗಳು ಗೊತ್ತಾಗತ್ತೆ. ಅದನ್ನು ಡಿಲಿಂಕ್ ಮಾಡಿದಾಗ ಅಥವಾ ಅದನ್ನು ಡಿಕೋಡ್ ಮಾಡಿದಂಥ ಸಂದರ್ಭದಲ್ಲಿ ಅವಾಗ ಮಹತ್ವದ ಮಾಹಿತಿ ಲಭ್ಯವಾಗತ್ತೆ. ಆಗ ಈತ ಬಾಂಬ್ ಸ್ಫೋಟದಲ್ಲಿ ಶಾಮೀಲಾಗಿರುವ ಬಗ್ಗೆ ಖಚಿತತೆ ಕೂಡ ಸಿಗತ್ತೆ. ಇನ್ನು ಬೆಂಗಳೂರಿನಲ್ಲಿ ದೊಡ್ಡ ವಂಚನೆ ಜಾಲವನ್ನು ಟಿವಿ ನೈನ್ ತಂಡ ಬಯಲಿಗೆಳೆದಿದೆ. ಪ್ರತಿ ವರ್ಷ ದೊಡ್ಡ ದೊಡ್ಡ ಕಂಪನಿಗಳು ತಮ್ಮ ಲಾಭದ ಒಂದು ಭಾಗವನ್ನು ಸಾಮಾಜಿಕ ಚಟುವಟಿಕೆಗಳಿಗೆ ಮೀಸಲಿಡ್ತವೆ. ಆದರೆ ತೆರಿಗೆ ರಹಿತವಾದ ಈ ಕೋಟಿ ಕೋಟಿ ಹಣವನ್ನು ಟ್ರಸ್ಟ್ಗಳಿಗೆ ಸಿ ಎಸ್ ಆರ್ ಫಂಡ್ ಅಂತ ದಾನ ಮಾಡ್ತಾರೆ. ಆದರೆ ಈ ಟ್ರಸ್ಟ್ಗೆ ಈ ಟ್ರಸ್ಟ್ಗೆ ಕೊಡಿ ಅಂತ ಕಮಿಷನ್ ತೆಗೆದುಕೊಂಡು ಡೀಲ್ ಮಾಡೋ ಕೆಲ ಮೀಡಿಯೇಟರ್ಗಳನ್ನು ಹುಟ್ಕೊಂಡಿದ್ದಾರೆ. ಬೆಂಗಳೂರಿನಲ್ಲಿರೋ ಕೆಲ ಮೀಡಿಯೇಟರ್ಗಳು ಆ ಪಟ್ಟಿ ತೆಗೆದುಕೊಂಡು ಟಿವಿ ನೈನ್ ಬೆನ್ನು ಬಿದ್ದಿದೆ. ಕಿಂಗ್ ಪಿನ್ ಕಿಶೋರ್ ಮತ್ತೋರ್ವ ಆರೋಪಿ ಸುಧೀರ್ ಎಂಬಾತನನ್ನ ಈಗ ಲಾಕ್ ಮಾಡುವಂತೆ ಮಾಡಿದೆ. ಟಿವಿ ನೈನ್ ರಹಸ್ಯ ಕಾರ್ಯಾಚರಣೆ ತಂಡ ಕ್ಯಾಮ್ರಾ ಸಮೇತ ಅವರದ್ದೇ ಹಾದಿಯಲ್ಲಿ ಹೋಗಿ ಕಂತೆ ಕಂತೆ ನಕಲಿ ನೋಟು ಸಂಗ್ರಹ ಮಾಡಿಟ್ಟಿದ್ದ ಜಾಗವನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದಿದೆ. ಸಿ ಸಿ ಬಿ ಪೊಲೀಸರು ಕಿಶೋರ್, ಸುಧೀರನ್ನ ಬಂಧಿಸಿ ಈಗ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಈ ಸಂಬಂಧ ಈಗಾಗಲೇ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾದಂಥ ದಯಾನಂದ್ ಅವರು ಕೂಡ ಒಂದು ವಿಶೇಷವಾದಂಥ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ. ಟಿವಿ ನೈನ್ ಒಂದು ರಹಸ್ಯ ಕಾರ್ಯಾಚರಣೆ ಮೂಲಕ ಈ ಒಂದು ನಕಲಿ ಜಾಲವನ್ನು ತೆರೆದಿಟ್ಟಿತ್ತು. ಈ ನಕಲಿ ಜಾಲಕ್ಕೆ ಸಂಬಂಧಪಟ್ಟಂತೆ ಪಿನ್ ಟು ಪಿನ್ ಮಾಹಿತಿಯನ್ನು ಕಲೆ ಹಾಕಿತ್ತು. ರಹಸ್ಯ ಕಾರ್ಯಾಚರಣೆ ಮೂಲಕ ಯಾವ ರೀತಿ ಇವರು ಡೀಲ್ ಮಾಡ್ತಾ ಇದ್ರು, ಹಣವನ್ನು ನಕಲಿ ನೋಟಿನ ಹಣವನ್ನು ಹೇಗೆ ನೀಡ್ತಾ ಇದ್ರು ಅನ್ನುವಂಥ ಒಂದು ಜಾಲವನ್ನು ಟಿವಿ ನೈನ್ ಬಿಚ್ಚಿಟ್ಟಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಪೊಲೀಸರು ಪತ್ರಿಕಾಗೋಷ್ಠಿಯನ್ನು ಕೂಡ ಕರೆದಿದ್ದಾರೆ.
ಇನ್ನು ಕಾಲರಾ ಭೀತಿ ಹಿನ್ನೆಲೆ ವಲಸೆ ಹೋಗುವಾಗ ಮುಳುಗಿತ್ತು ಬೋಟ್. ಮೀನುಗಾರಿಕಾ ಬೋಟ್ ಮುಳುಗಿ ತೊಂಬತ್ತು ಜನ ಈಗ ಜಲಸಮಾಧಿಯಾಗಿದ್ದಾರೆ. ಮೊಜಾಂಬಿಕಾ ಸಮುದ್ರದಲ್ಲಿ ಮುಳುಗಿದಂಥ ಫಿಶಿಂಗ್ ಬೋಟ್ ಆಫ್ರಿಕಾದ ಮೊಜಾಂಬಿಕಾ ಕರಾವಳಿ ತೀರದ ಬಳಿ ದುರಂತ ಸಂಭವಿಸಿದೆ. ಬೋಟ್ನಲ್ಲಿ ನೂರ ಮೂವತ್ತು ಜನ ಪ್ರಯಾಣ ಮಾಡಿಸೋದ್ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಮೊಜಾಂಬಿಕಾ ದ್ವೀಪದಿಂದ ನಂಪೂಲಾ ದ್ವೀಪಕ್ಕೆ ತೆರಳ್ತಾ ಇದ್ರು. ನಿಗದಿಗಿಂತ ಹೆಚ್ಚು ಜನರನ್ನ ತುಂಬಿದ್ದೇ ದುರಂತಕ್ಕೆ ಕಾರಣ ಅಂತ ಮಾಹಿತಿ ಲಭ್ಯವಾಗ್ತದೆ. ಅಂದರೆ ಅದರ ಕೆಪಾಸಿಟಿ ಎಷ್ಟಿದೆ, ಕೆಪಾಸಿಟಿಗಿಂತ ಜಾಸ್ತಿ ಜನ ಅಲ್ಲಿದ್ದರು. ಸುಮಾರು ನೂರ ಮೂವತ್ತು ಜನ ಆ ಒಂದು ಬೋಟ್ನಲ್ಲಿದ್ದರು. ಹೀಗಾಗಿ ಬೋಟ್ ಮುಳುಗಡೆ ಆಗಿದೆ, ಭಾರ ತಡೆಯೋಕ್ಕಾಗದೆ ಅದರಲ್ಲಿ ತೊಂಬತ್ತು ಮಂದಿ ಜಲಸಮಾಧಿಯಾಗಿದ್ದಾರೆ, ಸಾವನ್ನಪ್ಪಿದ್ದಾರೆ ಅಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಕಾಲ್ರಾ ಭಯ ಇತ್ತು. ಈ ಕಾಲ್ರಾ ಭಯದ ಕಾರಣದಿಂದ ಅವರು ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ವಲಸೆ ಹೋಗ್ತಾ ಇದ್ರು. ವಲಸೆ ಹೋಗುವಂಥ ಸಂದರ್ಭದಲ್ಲಿ ಬೋಟ್ ಮೂಲಕ ಮೊಜಾಂಬಿಕಾ ದ್ವೀಪದಿಂದ ನಂಪೂಲಾ ಅನ್ನುವಂಥ ಇನ್ನೊಂದು ದ್ವೀಪಕ್ಕೆ ಹೋಗ್ತಾ ಇದ್ರು. ಈ ಸಂದರ್ಭದಲ್ಲಿ ಈ ಬೋಟ್ ಮೂಲಕ ಪ್ರಯಾಣ ಮಾಡ್ತಾ ಇದ್ರು. ಆ ಬೋಟ್ನಲ್ಲಿ ಅತಿಯಾದಂಥ ಸಂದಣಿ ಆಗಿದ್ದರಿಂದ ಅಥವಾ ಅತಿಯಾದಂಥ ಭಾರ ಇದ್ದಿದ್ದರಿಂದ ಬೋಟ್ ಮುಳುಗಡೆ ಆಗಿದೆ. ನೂರ ಮೂವತ್ತು ಮಂದಿ ಆ ಬೋಟ್ನಲ್ಲಿದ್ದರು, ಅದರಲ್ಲಿ ತೊಂಬತ್ತು ಮಂದಿ ಜಲಸಮಾಧಿ ಆಗಿದ್ದಾರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ.